ನಾನು ನಿಮ್ಮ ಬಸವರಾಜ್ Sainik Mitra founder director. ಇವತ್ತಿನ ದಿವಸ ಶಿವಮೊಗ್ಗ ರ್ಯಾಲಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಶಿವಮೊಗ್ಗ ರ್ಯಾಲಿ ಬಂದಿದ್ದೀವಿ. ಅಲ್ಲಿ ಅಭ್ಯರ್ಥಿಗಳು ಫಿಸಿಕಲ್ ಪಾಸ್ ಆದಂಥ ಅಭ್ಯರ್ಥಿಗಳೊಂದಿಗೆ ಒಂದು ರಿವ್ಯೂ ತೊಗೊಳ್ತಾ ಇದ್ದೀನಿ. ಸೊ ಅವ್ರನ್ನ ಮಾತಾಡ್ಸೋಣ ಬನ್ನಿ. ಅಪ್ಪಿ ನಮಸ್ತೆ, ಹೆಸರೇನು, ಯಾವರು?
ನಮಸ್ತೆ ಸರ್. ಗಣೇಶ್. ನಮ್ಮದು ಹಾವೇರಿ ಡಿಸ್ಟಿಕ್, ಅಡವಿ ಸೋಮಾಪುರ.
ಹಾಂ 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 ಸ್ಟಾರ್ಟಿಂಗ್ ರ್ಯಾಲಿ ಹೇಗಾಯಿತು?
ಸ್ಟಾರ್ಟಿಂಗ್ ರ್ಯಾಲಿ ಅಂದರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಗೇಟ್ ಓಪನ್ ಮಾಡಿದ್ರು.
ಹಾಂ
ಆಗ ಒಳಗೆ ಹೋಗುತ್ತಾ ಅಡ್ಮಿಟ್ ಕಾರ್ಡ್ ತೊಗೊಂಡು ಹೋಗಿದ್ವಿ.
ಹಾಂ
ಫಸ್ಟ್ ಅಡ್ಮಿಟ್ ಕಾರ್ಡ್ ಅಷ್ಟೇ ಚೆಕ್ ಮಾಡ್ತಾರೆ.
ನೆಕ್ಸ್ಟ್
ಅಡ್ಮಿಟ್ ಕಾರ್ಡ್ ಚೆಕ್ ಮಾಡಿದಾಗ ಪಾಳೆ ಹಚ್ಚಿ ಅಲ್ಲೇ ಕುಂದ್ರಿಸ್ತಾರೆ ಒಂದಿಷ್ಟು ಹೊತ್ತು.
ಹಾಂ
ಆಮೇಲೆ ಒಳಗೆ ಕರ್ಕೊಂಡೋಗಿ ಅಲ್ಲಿ ನೂರು ನೂರು ಜನಂದ ಒಂದು ಬ್ಯಾಚ್ ಮಾಡ್ತಾರೆ.
ನೂರು ನೂರು ಜನ.
ನೂರು ನೂರು ಜನದಂತೆ ಬ್ಯಾಚ್ ಮಾಡಿ ಆರು ಗಂಟೆ ಆರೂವರೆ ಟೈಮ್ ಕರೆಕ್ಟಾ ಅಲ್ಲಿ ಹೋಗಿ ಕುಂದ್ರಿಸಿ ರನ್ನಿಂಗ್ ಬಿಡ್ತಾರೆ.
ಹಾಂ ರನ್ನಿಂಗ್ ಎಷ್ಟು ಜನ ಬಿಟ್ಟರು ಒಂದು ಬ್ಯಾಚಲ್ಲಿ? ಎಷ್ಟು ಜನ ತಗೊಂಡ್ರು?
ಒಂದು ಬ್ಯಾಚಲ್ಲಿ ನೂರು ಜನ.
ನೂರು ಜನ.
ಇವತ್ತು ಆರು ಬ್ಯಾಚ್ ಆಗಿದ್ವು.
ಆರು ಬ್ಯಾಚ್ ಆಗಿದೆ.
ಆರು ಬ್ಯಾಚ್ ಆಗಿದ್ವು.
ಒಂದು ಬ್ಯಾಚಲ್ಲಿ ಎಷ್ಟು ಜನ ಸೆಲೆಕ್ಷನ್ ಆಗಿದ್ದಾರೆ ಫಸ್ಟ್ ಗ್ರೂಪು?
ನಾವು ಎಕ್ಸಲೆಂಟು ಇಪ್ಪತ್ತ್ಮೂರು ಜನ ಆಗಿದ್ದೀವಿ.
ಹಾಂ,
ಈಗ ಸೆಕೆಂಡ್ ಗ್ರೂಪು ಅವರು ಇಪ್ಪತ್ತ್ಮೂರು ಜನ ಆಗಿದ್ದಾರೆ.
ಇಪ್ಪತ್ತ್ಮೂರು ಜನ.
ಹಾಂ
ಚೆನ್ನಾಗಿ ಹಿಡ್ದಿದ್ದಾರೆ.
ಹಾಂ ಚೆನ್ನಾಗಾಗಿ ಖುಷಿಯಾಗಿದೆ.
ನಿಮ್ಗೆ ಖುಷಿ ಇದೆಯಲ್ಲ? ನೆಕ್ಸ್ಟ್ ಯಾವ ಪ್ರೊಸೆಸ್ ಏನು ನಡೆದಿದೆ?
ಈಗ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಎಲ್ಲ ಮುಗೀತು.
ಅಲ್ಲ, ಫಿಸಿಕಲಲ್ಲಿ
ಫಿಸಿಕಲ್ ಫಸ್ಟ್ ಜಿಗ್ಜಾಗ್, ಅದು ರನ್ನಿಂಗ್ ಮುಗಿದ ಮೇಲೆ ಜಿಗ್ಜಾಗ್ ಜಿಗ್ಜಾಗ್ ನೈನ್ ಫೀಟ್ ಡಿಚ್ ಜಿಗಿದ್ವಿ.
ಜಿಗ್ ಜಾಗ್ ಮಾಡಿ. ಹಾಂ
ಅದಾದಮೇಲೆ ಟೆನ್ ಚಿನ್ನಪ್ ಹೊಡೆದ್ವಿ.
ಹಾಂ
ಚಿನ್ನಪ್ ಆದಮೇಲೆ ಇದು ಚೆಸ್ಟು ವೇಟ್ ಎಲ್ಲ ಚೆಕ್ ಮಾಡೋಕ್ಕೆ ಒಳಗೆ ಕರ್ಕೊಂಡು ಹೋದರು.
ಹಾಂ
ಎಲ್ಲ ಚೆಸ್ಟ್ ವೇಟ್ ಆದಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿದರು.
ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿದರು.
ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿ ಹೊರಗೆ ಬಂದ್ವಿ. ಈಗ ಇವಾಗ ನಾಳೆ ಮೆಡಿಕಲ್ ಇದೆ, ನಾಳೆ ಐದು ಗಂಟೆಗೆ ಹೋಗ್ಬೇಕು.
ಹಾಂ ಹಾಂ ನಾಳೆ ಮೆಡಿಕಲ್ ಐದು ಗಂಟೆಗೆ ರಿಪೋರ್ಟ್ ಮಾಡ್ಲಿಕ್ಕೆ ಹೇಳಿದ್ದಾರೆ.
ಹಾಂ, ರಿಪೋರ್ಟ್ ಮಾಡು. ಹಾಂ,
ಸೊ ನೀವು ಎಲ್ಲಿ ಮೇ ತೋರಿಸಿ ಎಲ್ಲ ನಿಮ್ಮ
ಎಕ್ಸಲೆಂಟ್ ಎಕ್ಸಲೆಂಟ್ ಎಕ್ಸಲೆಂಟ್.
ಎಕ್ಸಲೆಂಟ್ ಎಲ್ಲ ಎಕ್ಸಲೆಂಟ್ರು ಇದ್ದಾರೆ ಇಲ್ಲಿ.
ಹಾಂ,
ನಾಳೆ ನೀವು ಮೆಡಿಕಲ್ ಟೆಸ್ಟ್ ಇದೆ.
ಮೆಡಿಕಲ್ಗೆ ಹೋಗ್ಬೇಕು.
ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.
Thank you
ಜೈ ಹಿಂದ್, ಜೈ ಭಾರತ್.
thank you.
ಹಾಂ, ಒಳ್ಳೆಯದಾಗಲಿ.
Thank you.